ಕೃಷ್ಣ ಮಾತಾ ಕಿ. ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆಗೆ, ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆಗೆ, ಕೃಷ್ಣಾ ನದಿ ಉಗಮಸ್ಥಾನ ಮಹಾಬಲೇಶ್ವರ ರೈತರ ಯಾತ್ರೆಗೆ, ಮಹಾಬಲೇಶ್ವರದ ಪೂಜಾ ಯಾತ್ರೆಗೆ, ಗಂಗಾ ಪೂಜೆಗೆ, ಕೃಷ್ಣ ಪೂಜೆಗೆ, ಮಹಾಬಲೇಶ್ವರದ ಗಂಗಾ ಪೂಜೆಗೆ, ಮಹಾಬಲೇಶ್ವರದ ಕೃಷ್ಣ ಪೂಜೆಗೆ, ರೈತರ ಯಾತ್ರೆಗೆ, ರೈತರ ಯಾತ್ರೆಗೆ, ಬೋಲೋ ಭಾರತ್ ಮಾತಾ ಕಿ.
ಬಿರಾದರ್ ವಕೀಲರು ಮತ್ತು ಅದೇ ರೀತಿ ನಮ್ಮ ರಾಜ್ಯ ಸಂಚಾಲಕರಾದಂಥ ಮಲ್ಲು ಕಲಾದಗಿ ಅವರು ಹಾಗೆ ಸಾಕಷ್ಟು ಇಲ್ಲಿ ಎರಡೂ ಜಿಲ್ಲೆಯ ರೈತರ ಜೊತೆ ಕೂಡಿ ನಾವು ನಾಳೆ ಮಹಾಬಳೇಶ್ವರಕ್ಕೆ ಗಂಗಾ ಮಾತೆ ಪೂಜೆಗಾಗಿ ಹೊರಟಿದ್ದ ಇದೆ. ನಿಜವಾಗಿ ಕೂಡ ನಮ್ಗೆ ಹೆಮ್ಮೆ ವಿಷಯ ಬೆಳ್ಳುಬ್ಬಿ ಸಾಹೇಬ್ರ ಬಗ್ಗೆ ಯಾವಾಗಲೂ ರೈತರ ಬಗ್ಗೆ ಇರಬಹುದು. ಇವತ್ತು ನಮಗೂ ಕೂಡ ಅವ್ರು ನಿನ್ನೆ ಕರೆದಾಗ ನನಗೆ ಸಂತೋಷನೇ ಆಯಿತು. ಯಾಕಂದ್ರೆ ಈ ಈ ಕೃಷ್ಣ ಅಂತಕ್ಕಂಥ ಏನ್ ನಮ್ಮ ಭಾಗದಲ್ಲಿ ಹರಿತದ, ಇದು ಪ್ರತಿಯೊಬ್ಬರ ರೈತರ ಜೀವನಾಡಿ ಆಗ್ಯದ. ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ಕೂಡ ನಾವು ಬದುಕುವುದು ನೀರಿನಿಂದನ. ಯಾಕಂದ್ರೆ ನೀರಿಲ್ಲ ಅಂದ್ರೆ ಹಣ್ಣು ಎಷ್ಟು ಮುಖ್ಯನೋ ಆ ಹಣ್ಣು ಬರ್ಬೇಕಾದ್ರೆ ನೀರುನು ಅಷ್ಟೇ ಮುಖ್ಯ ಅದ. ಅದಕ್ಕೆ ಆ ಗಂಗಾ ಮಾತೆಯನ್ನು ಪೂಜೆ ಮಾಡ್ಬೇಕು ಅಂತಕ್ಕಂಥ ಏನ ಬೆಳ್ಳುಬ್ಬಿ ಸಾಹೇಬರ ಏನು ಆ ಆತ್ಮ ಒಂದು ಭಾವನೆ ಅದ, ನಿಜವಾಗಿ ಕೂಡ ಅವರ ಒಂದು ಆ ಭಾವನೆಗೆ ನಾವೆಲ್ಲರೂ ಕೂಡ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ ಇಚ್ಛೆ ಪಡ್ತೀನಿ. ನಿರಂತರ ಪ್ರತಿ ವರ್ಷನೂ ಕೂಡ ಯಾವ ಸರ್ಕಾರಗಳು ಮಾಡಬೇಕು ಆ ಜವಾಬ್ದಾರಿ ಸರ್ಕಾರಗಳ ವಿರುದ್ಧ ಇವತ್ತು ನಾವು ನಮ್ಮ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬರು ನಿರಂತರ ಪ್ರತಿ ವರ್ಷ ಕೂಡ ಈ ಗಂಗಾ ಮಾತೆಯನ್ನು ಪೂಜೆ ಮಾಡೋದು ಕೂಡ ಬಹಳ ಹೆಮ್ಮೆ ವಿಚಾರನ. ಅದಕ್ಕೆ ಇವತ್ತು ಆ ಆ ತಾಯಿಯ ಪೂಜೆಯನ್ನು ಮಾಡಿ ನಮ್ಮ ಭಾಗದ ಕೃಷ್ಣೆಯ ಒಂದು ಶಾಂತ ಆಗ್ಲಿ ಅಂತಕ್ಕಂಥದ್ದು, ಅದ್ರ ಜೊತೆಗೆ ಎಲ್ಲ ರೈತರಿಗೂ ಕೂಡ ಈ ಜನಸಾಮಾನ್ಯರು ಕೂಡ ಮಾತೆ ಗಂಗಾ ಮಾತೆ ಕೃಷ್ಣ ಮಾತೆಯ ಒಂದು ಆಶೀರ್ವಾದ ಆಗ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅವ್ರ ಜೊತೆ ನಾವೆಲ್ಲ ಭಾಗಿಯಾಗಿದ್ದೀವಿ.
ಬೋಲೋ ಭಾರತ್ ಮಾತಾ ಕಿ. ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆಗೆ, ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆಗೆ, ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣ ಮಾತೆಗೆ, ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರದ ಯಾತ್ರೆಗೆ, ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರ ರೈತರ ಯಾತ್ರೆಗೆ, ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರ ರೈತರ ಯಾತ್ರೆಗೆ, ಬಿಜಾಪುರ ಬಾಗಲಕೋಟೆ ಜಿಲ್ಲೆಯ ರೈತರ ಯಾತ್ರೆಗೆ, ಕೃಷ್ಣಾ ನದಿಯ ಪೂಜಾ ಯಾತ್ರೆಗೆ, ಮಹಾಬಲೇಶ್ವರದ ಪೂಜಾ ಯಾತ್ರೆಗೆ, ಮಹಾಬಲೇಶ್ವರದ ಪೂಜಾ ಯಾತ್ರೆಗೆ ಒಂದೇ ಒಂದೇ ಒಂದೇ. ಪತ್ರ ಕೂಡಿ ಕಡ್ಲಿಗಾರ್ ಹುಣ್ಣಿಮೆ ದಿನದಂದು ಅಂದ್ರೆ ನಾಳೆ ಹತ್ತು ಮತ್ತು ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ನಾಳೆ ದಿವಸ ಅಂದ್ರೆ ವಿಶೇಷವಾಗಿ ವ್ಯಾಸ ಪೌರ್ಣಿಮೆ ಅಂತ ಕರಿತೀವಿ ನಾವು, ಹಾಗೇನೆ ಗುರು ಪೌರ್ಣಿಮೆ ಅಂತೂ ಕರಿತೀವಿ. ವಿಶೇಷವಾಗಿ ಗ್ರಾಮೀಣ ಜನ ನಾವು ಕಡ್ಲಿಗಾರ್ ಹುಣ್ಣಿಮೆ ಅಂತ ಕರಿತೀವಿ. ಕೃಷ್ಣಾ ನದಿಗೆ ದೊಡ್ಡ ಮಹಾಪೂರ್ ಬರ್ತಕ್ಕಂಥದ್ದು ಕಡ್ಲಿಗಾರ್ ಹುಣ್ಣಿಮೆಗೆ. ಕಡ್ಲಿಗಾರ್ ಹುಣ್ಣಿಮೆಗೆ ಕಾಗ್ ಕಾಗಿ ಕಡುಬು ಒಯ್ಯಂಗಿಲ್ಲ ಅಂತ ಕರೀತಾರೆ, ಒಂದು ಗಾದಿ ಮಾತೈತಿ. ಅಂದ್ರೆ ನಾವೆಲ್ಲ ನದಿ ದಂಡಿಗೆ ಕಡಬ ಕಡ್ಗಡಬ ಮಾಡಿ ಪೂಜಾ ಮಾಡ್ತೇವೆ, ನದಿಗೆ ಉಡಿ ತುಂಬ್ತೇವೆ ಗಂಗಾ ಮಾತೆಗೆ, ಅಂದ್ರೆ ತವ್ರ ಮಡಿಗೆ ಬಂದ ತಿಳ್ಕೊಂಡು.
ಆ ಒಂದು ಕಡ್ಲಿಗಾರ ಹುಣ್ಣಿಮೆಯ ನಿಮಿತ್ತವಾಗಿ ಈ ಒಂದು ಕೃಷ್ಣಾ ನದಿಯ ಉಗಮಸ್ಥಾನ, ಅದರ ವ್ಯಾಪ್ತಿ, ಅದರ ಅಲ್ಲಿರ್ತಕ್ಕಂಥ ಮಹಾಬಲೇಶ್ವರ ಬೆಟ್ಟದ ವ್ಯಾಪ್ತಿ ನಮ್ಮ ರೈತರು ಕೂಡ ಗೊತ್ತಾಗಬೇಕು. ಆ ನೀರ ಮೂಲದಲ್ಲಿ ಯಾವ ರೀತಿ ಆಕಳು ಬಾಯಾಗಿ ಬೀಳ್ತೈತೆ ಹನಿ ಹನಿಯಾಗಿ, ಅದು ಮುಂದೆ ಬೃಹದಾಕಾರವಾಗಿ ನದಿ ಆಗತ್ತದ. ಆ ನೀರನ್ನು ಕೂಡ ಹಿತಮಿತವಾಗಿ ರೈತರು ಕೂಡ ಬಳಸಬೇಕು ಅಂತಕ್ಕಂಥ ಚಿಂತನೆಯಿಂದ ಹದಿನೆಂಟು ವರ್ಷಗಳ ಹಿಂದೆ ಈ ಒಂದು ಪೂಜಾ ಕಾರ್ಯಕ್ರಮ ಶುರು ಮಾಡಿದ್ವಿ ನಾವು. ಅದೇ ಪ್ರಕಾರ ಈ ವರ್ಷವೂ ಕೂಡ ವಿಶೇಷವಾಗಿ ನಮ್ಮ ಜಿಲ್ಲೆ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಗುರುಲಿಂಗಪ್ಪ ಅಂಗಡಿಯವರು ಮತ್ತು ನಮ್ಮ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿರಾದರ್ ವಕೀಲರವರ ನೇತೃತ್ವ ಮತ್ತು ಉಳಿದ ಬಹಳಷ್ಟು ನಮ್ಮ ಎಲ್ಲ ರೈತರು ಮತ್ತು ನಾಯಕರ ಜೊತೆಗೂಡಿ ಈ ಒಂದು ವಿಶೇಷ ಪೂಜೆಯನ್ನು ನಾಳೆ ಹತ್ತುವರೆ ಗಂಟೆಗೆ ಮಹಾಬಲೇಶ್ವರಲ್ಲಿ ನಾವು ಪೂಜೆ ಮಾಡೋರಿದ್ದೀವಿ. ಅಲ್ಲಿ ಒಟ್ಟು ಐದು ನದಿ ಉಗಮ ಆಗ್ತಾವ ಅಲ್ಲಿ: ಕೃಷ್ಣ, ವೆನ್ನ, ಕೊಯ್ನಾ, ಗಾಯತ್ರಿ, ಸಾವಿತ್ರಿ. ಪಂಚಗಂಗಾ ಉಗಮ ಸ್ಥಾನ ಅಂತ ಕರೆಸ್ಕೊತೈತೆ ಅದು. ಬಹಳ ಅದ್ಭುತವಾಗಿರ್ತಕ್ಕಂಥ ಬಹಳ ಐತಿಹಾಸಿಕ ಸ್ಥಳ ಅದು. ಇವತ್ತು ಉತ್ತರ ಕರ್ನಾಟಕದ ಇನ್ನೂ ರೈತರು ಕೂಡ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನೂ ಕೂಡ ಮೂರು ಮೂರು ರಾಜ್ಯಕ್ಕೆ ನೀರು ಕೊಡ್ತೈತೆ. ಇವತ್ತು ನಾಲ್ಕು ರಾಜ್ಯ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮತ್ತು ತೆಲಂಗಾಣ, ನಾಲ್ಕು ರಾಜ್ಯದ ರೈತರು ನೀರು ಕೊಡ್ತೈತಿ ಇವತ್ತು. ಹೀಗಾಗಿ ನಾವು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ ಎರಡ್ ಸಾವಿರ ಒಂಬತ್ತರಿಂದ ಎರಡ್ ಸಾವಿರ ಹನ್ನೆರಡರವರೆಗೆ, ಅವಾಗ ನಾವು ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಮಂತ್ರಿ ಇದ್ದಾಗ ಸರ್ಕಾರದ ವತಿಯಿಂದನೇ ಪೂಜೆ ಇಟ್ಟಿದ್ದೇವೆ. ಅವಾಗ ಬಾಗಲಕೋಟೆ ಜಿಲ್ಲೆ ಮತ್ತು ಬಿಜಾಪುರ ಜಿಲ್ಲೆ ಸರ್ಕಾರಿ ಐದು ಬಸ್ಗಳ ಬಸ್ಗಳನ್ನು ಮಾಡಿದ್ವಿ ಅವಾಗ. ಅವಾಗ ಸರ್ಕಾರದ ಪೂಜೆ ಮಾಡಿದ್ವಿ. ಅದೇ ರೀತಿ ಮುಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ನೀರಾವರಿ ಮಂತ್ರಿ ಇದ್ದಾಗ ಅವರು ಮಹಾಬಲೇಶ್ವರದ ಪೂಜಾ ಕಾರ್ಯಕ್ರಮ ಮುಗಿದ ಮೇಲೆ ಆಮೇಲೆ ಪೂಜೆ ಹೋಗಿ ಮಾಡಿ ಬಂದಿದ್ರು ಅವಾಗ ಕೂಡ ಕಡ್ಲಿಗಾರ ಹುಣ್ಣಿಮೆ ಮುಗಿದ ಮೇಲೆ. ನಾ ಇವತ್ತು ಕೂಡ ನೀರಾವರಿ ಸಚಿವರು ಮೊನ್ನೆ ಇಪ್ಪತ್ತೇಳು ತಾರೀಕು ಪತ್ರ ಕೊಟ್ಟಿನಿ ಡಿ ಕೆ ಶಿವಕುಮಾರ್ ಅವ್ರಿಗೆ. ಹಿಂದೆ ಯಾವ ಸರ್ಕಾರ ಪೂಜೆ ಮಾಡ್ಕೊತ ಬಂದಾರ, ನೀವು ಕೂಡ ಬಂದು ಪೂಜೆಯನ್ನು ಸಲ್ಲಿಸ್ಬೇಕು ನಾಳೆಗೆ. ಹಾಗೆ ನೀವು ಅಷ್ಟೇ ಬರಬಾರ್ದು, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣದ ನೀರಾವರಿ ಮಂತ್ರಿಗಳನ್ನು ಕೂಡ ಕರ್ನಾಟಕ ಸರ್ಕಾರದಿಂದ ಅವ್ರ ಸ್ವಾಗತ ಮಾಡಿ ಕರಿಬೇಕು ಅಂತಕ್ಕಂಥ ಮಾತನ್ನು ಕೂಡ ಕೊಟ್ಟಿನಿ. ಇನ್ನೂ ಕೂಡ ಉತ್ತರ ಬಂದಿಲ್ಲ ನನಗೆ. ಅದು ಅವ್ರ ಅವ್ರಿಗೆ ಬಿಟ್ಟಿದ್ದು. ಅದು ತಿಳಿಸುವಂತ ಕೆಲಸವನ್ನು ನಾನು ಮಾಡಿದ್ದೀನಿ. ಇಪ್ಪತ್ತೇಳು ಯಾವ್ದು ಜೂನ್ ಜೂನ್ ಇಪ್ಪತ್ತೇಳಕ್ಕೆ ಪತ್ರ ಕೊಟ್ಟಿನಿ ನಾನು. ಆ ಪತ್ರದ ನಕಲನ್ನು ಕೂಡ ಅಲ್ಲಿಗ ಕೊಡ್ತೀನಿ ನಿಮಗೆ. ಅಂದ್ರೆ ಇದನ್ನ ಯಾಕ ಅಂದ್ರೆ ಕಾವೇರಿ ಒಂದೇ ಅಲ್ಲ, ಕಾವೇರಿ ದೊಡ್ಡ ನದಿ, ಅದು ಕೂಡ ದಕ್ಷಿಣ ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಅದು ಕೂಡ ಕರ್ನಾಟಕ ತಮಿಳುನಾಡಿಗೆ ನೀರು ಕೊಡ್ತಕ್ಕಂಥ ದೊಡ್ಡ ನದಿ. ಆದ್ರೆ ಉತ್ತರದಲ್ಲಿ ಗಂಗಾ ನದಿ, ಬ್ರಹ್ಮಪುತ್ರ ನದಿಗಳನ್ನು ಬಿಟ್ರೆ ದೊಡ್ಡ ನದಿ ಅಂದ್ರೆ ಕೃಷ್ಣಾ ನದಿ ಅದು. ಆ ಕೃಷ್ಣಾ ನದಿಯಿಂದ ಇವತ್ತು ನಾವೆಲ್ಲ ಅದನ್ನ ನೀರು ಕುಡಿತೀವಿ, ಬೆಳೆ ಬೆಳಿತೀವಿ, ಇಷ್ಟೆಲ್ಲ ಸುಖವಾಗಿರ್ಬೇಕಾದ್ರೆ ಆ ನದಿ ಕಾರಣ ಅಂತಕ್ಕಂಥ ಭಾವನೆ ಕೂಡ ನಮ್ಮ ಜನರಿಗೆ ಬೇಕು. ಮತ್ತು ಪಂಚಮಹಾಭೂತಗಳನ್ನ ಪೂಜಾ ಮಾಡ್ತಕ್ಕಂಥದ್ದು ನಮ್ಮ ಸನಾತನ ಧರ್ಮದ ಕರ್ತವ್ಯ, ಅದು ಹಿಂದೂ ಧರ್ಮದ ಕರ್ತವ್ಯ. ಪಂಚಮಹಾಭೂತ ಅಳಗಾಡ್ಬಿಟ್ಟು ಅಂದ್ರೆ ಯಾ ಜಗತ್ತಿನಾಗ ಯಾರೂ ಬದುಕಾಗುದಿಲ್ಲ. ದೊಡ್ಡನ್ನ ಅಮೇರಿಕಾ ಅಂತ ಕರ್ಸ್ಕೋತೀವಿ ನಾವು. ನಿನ್ ಟಿವಿಯಾಗ ನೋಡಿದೆ ನಾನು, ಅಲ್ಲಿ ಮಳಿ ಬರೋದ ಗೊತ್ತಿಲ್ಲ ಅಂತವ್ರಿಗೆ. ಒಂದೇ ತಾಸ್ನ್ಯಾಗ ಹೊಳಿ ಬಂದ್ಬಿಡ್ತೈತೆ ನೋಡ್ರಿ ಹೆಂಗೈತಿ ಅಂದ್ರೆ. ಮನುಷ್ಯ ಏನು ಎಲ್ಲರ ಮನಸ್ಸು ಏನು ಡೌನ್ ಅವ. ಪಂಚ ಮಹಾಭೂತಗಳ ಮುಂದೆ ಎಂತ ಸೇನೆ ಇದ್ರು ಏನು ಮಾಡೋಕ್ಕಾಗುದಿಲ್ಲ. ಅಮೇರಿಕಾ ಅಂದ್ರೆ ನಮ್ಗಿಂತ ಒಂದ್ ನೂರು ವರ್ಷ ಮುಂದೆ ಅದಾರ ಅವ್ರು. ಮುಂದೆ ಹೊಳಿ ಬರೋದು ಗೊತ್ತಾಗಲ್ಲ ಅವ್ರಿಗೆ. ಒಂದೇ ತಾಸ ಹೊಳಿ ಬಂದು ನೂರು ಮಂದಿ ಅಂದಾಜು ನೂರು ಮಂದಿ ಸತ್ತಾರ, ಶಾಲಾ ಹುಡುಗರು ಸತ್ತಾವಲ್ಲಿ. ಅಂದ್ರ ಪಂಚಮಹಾಭೂತ ನೀರು, ಆಕಾಶ, ಗಾಳಿ, ಬೆಂಕಿ, ಭೂಮಿ, ಇವು ಪಂಚಮಹಾಭೂತಗಳಿಂದ ಮನುಷ್ಯ ಹುಟ್ಟಾರ, ಜಗತ್ತು ನಡೀತೈತಿ. ಅದು ಅಕಸ್ಮಾತ್ ಅದು ಮುಡಿಸ್ಕೊಂತಂದ್ರೆ, ಸಿಟ್ಟಿಗತ್ತಂದ್ರೆ ಯಾರು ಬದುಕುದಿಲ್ಲ. ಅದಕ್ಕೆ ನಮ್ಮ ಸನಾತನ ನಮ್ಮ ಹಿರಿಯರು ಏನ್ ಮಾಡಿದ್ರು, ವೇದ ಉಪನಿಷತ್ತುಗಳ ಕಾಲದಿಂದ ಪಂಚಮಹಾಭೂತಗಳನ್ನು ಪೂಜೆ ಮಾಡ್ತಕ್ಕಂಥ ಒಂದು ಕರ್ತವ್ಯವನ್ನು ಮಾಡ್ಕೋತ ಬಂದಿದ್ದೀವಿ. ಆ ಪೂಜೆಯನ್ನು ಮಾಡುವ ಉದ್ದೇಶ ಅಂದ್ರೆ ಆ ಪಂಚಮಹಾಭೂತಗಳು ಇನ್ನಷ್ಟು ಶಕ್ತಿಶಾಲಿ ಆಗಬೇಕು ಮತ್ತು ಅವ್ರ ಕರ್ತವ್ಯವನ್ನು ಮಾಡಿ ನಮಗೆ ಮಳೆ, ಬೆಳೆ, ಗಾಳಿ, ಬೆಳಕು, ನೀರು ಎಲ್ಲವನ್ನು ಕೊಡಬೇಕು, ಸುಖ ಶಾಂತಿ ಜಗತ್ತಿಗೆ ನೆಲೆಸಬೇಕು ಅಂತಕ್ಕಂಥ ಇಚ್ಛೆಯಿಂದ ಈ ಪೂಜೆಯನ್ನು ಕೂಡ ಇವತ್ತು ನಾವು ನಾಳೆ ಕಡ್ಗಾರ ಹುಣ್ಣಿ ದಿವಸ ಮಹಾಬಲೇಶ್ವರ ಬೆಟ್ಟದಲ್ಲಿ ಹತ್ತುವರೆ ಗಂಟೆಗೆ ಒಂದು ವಿಶೇಷ ಪೂಜೆಯನ್ನು ಮಾಡ್ತೀವಿ. ಹಾಗೇನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಸ್ಥಾಪನೆಯಾಗಿ ಒಂದು ನೂರು ವರ್ಷ ಆಯ್ತು. ನೂರು ವರ್ಷ ಆಗಿದ್ದಕ್ಕೆ ನಾಳೆ ಕೂಡ ಗುರುಪೂರ್ಣಿಮೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಖೆಗಳಲ್ಲಿ ಗುರು ಅಂದ್ರೆ ಕೇಸರಿ ಧ್ವಜಾನ ಗುರು ಅಂತ ನಮ್ಮ ಡಾಕ್ಟರ್ ಹೆಡ್ಗೇವಾರ್ ಅವರು ಘೋಷಣೆ ಮಾಡಿದ್ದಾರೆ. ಯಾವಾಗ ಅವರು ಆ ಸಂಘವನ್ನು ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೈದು ವಿಜಯದಶಮಿ ದಿವಸ ಸಂಘ ಸ್ಥಾಪನೆ ಆಯ್ತು ನಾಗ್ಪುರದೊಳಗೆ. ಅದು ನೂರು ವರ್ಷ ಆಕತಿ ಈ ವರ್ಷ ಈ ಇದಕ್ಕೆ ನಾಳೆಗೆ. ಹೀಗಾಗಿ ಆ ನಾಳೆ ಕೂಡ ಅಲ್ಲಿ ಗುರುಪೂರ್ಣಿಮೆ ನಿಮಿತ್ತ ಅದ್ರ ಜೊತೆಗೆ ಗುರುದಕ್ಷಿಣಾ ಕಾರ್ಯಕ್ರಮವನ್ನು ಕೂಡ ನಾವೆಲ್ಲ ಇದ್ದಂತ ರೈತರು ಹೋದ ವರ್ಷ ಮಾಡಿದೀವಿ. ಅಲ್ಲಿ ಕೇಸರಿ ಧ್ವಜವನ್ನ ಅಲ್ಲಿ ಶಾಖೆಯನ್ನು ಪ್ರಾರಂಭ ಮಾಡಿ ಆ ನಮ್ಮ ಇರ್ತಕ್ಕಂಥ ನಮ್ಮ ತಿಳಿದಂತ ಒಂದು ಒಂದು ಗುರುದಕ್ಷಿಣೆಯನ್ನು ಕೂಡ ಅಲ್ಲಿ ಅರ್ಪಣೆ ಮಾಡ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಕೂಡ ಈ ವರ್ಷ ಕೂಡ ಮಹಾಬಲೇಶ್ವರ ಬೆಟ್ಟದಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಕ್ ಬಯಸ್ತೀನಿ. ಈ ಒಂದು ಅಧ್ಯಕ್ಷ ಅಧ್ಯಕ್ಷ ಒಂದು ಮಾತು.
ಇವತ್ತು ನಾವು ಬಿಜಾಪುರ ಮತ್ತು ಬಾಗಲಕೋಟದ ರೈತರ ಜೊತೆಗೆ ನಮ್ಮ ಬಾಗೇವಾಡಿಯ ಮಾಜಿ ಶಾಸಕರು ಮಂತ್ರಿಗಳಾದಂಥ ಎಸ್ ಕೆ ಬೆಳ್ಳುಬ್ಬಿ ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ.